ಇಡೀ ದೇಶ ಅನ್ನೋಕೆ ನಂಗೆ ಅನ್ಸಿದ ಮಟ್ಟಿಗೆ ಅಖಂಡ ಭಾರತದ ಯೋಜನೆ ಕೂಡ ರಾಮನ ಹಿಂದೆ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ. ನಿಮ್ಮ ಮಕ್ಕಳು ಪರೀಕ್ಷೆ ಹೆಂಗೆ ಬರಿಬೇಕು ಅಂತ ಹೇಳಿಕೊಡುವಂಥ, ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸುವಂಥ ಪ್ರಧಾನಮಂತ್ರಿ ಯಾರು ಸಿಗ್ತಾರೆ? ಅವ್ರ ಮಗನ ಪ್ರಧಾನಮಂತ್ರಿ ಮಾಡ್ಬೇಕಂತ ಒದ್ದಾಡಕತ್ತ ವಿಪಕ್ಷ ನಾವು ನೋಡೇವಿ. ನನಗನ್ನಿಸ್ತ ರಾಮ ಒಂದು ಮ್ಯಾಗ್ನೆಟ್, ನಾವೆಲ್ಲ ಚದುರು ಬಿದ್ದಂಥ ಕೆಬ್ಬಣದ ತುಂಡುಗಳು. ನೀವು ಯಾರು ರಾಮನ ಪರವಾಗಿದ್ದರೆ BJPಗೆ ಓಟ್ ಹಾಕ್ರಿ, ಯಾರು ರಾಮ ಇಷ್ಟ ಇಲ್ಲ ಅವ್ರು Congress ಗೆ ಓಟ್ ಹಾಕ್ರಿ. ಸಹಜವಾಗಿ ಒಂದೇ ಮಾತು, ಮತ್ತೇನಿಲ್ಲ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಮಾರ್ಚ್ loksabha election ಬರ್ತಾ ಇದೆ. ಸೊ ನಮ್ಮ ದೇಶದ ಮುಂದಿನ ಪ್ರಧಾನಿಗೆ ಯಾರನ್ನು ನೋಡ್ಬೇಕಂತ ಬಯಸ್ತೀರಿ ಸರ್ ನೀವು?
ಮೋದಿನ. ಯಾಕಂದ್ರೆ ಈಗ ಆಗಲೇ ಅವರು ಭಾಳಷ್ಟು ಶ್ರಮ ವಹಿಸಿ 10 ವರ್ಷದಾಗ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮುಂದೆ ತೊಗೊಂಬಂದಿಟ್ಟಾರ. ಇನ್ನು ಅದೇನಂತಾರಲ್ಲ, ಅವೆಲ್ಲ ಆ್ಯಕ್ಟಿವ್ ಆಗುವಂಥ ಟೈಮ್ ಇದು. ಇಂಥ ಟೈಮ್ದಾಗ ಮತ್ತೊಬ್ಬರ ಕೈಯಾಗ ಅಧಿಕಾರ ಹೋದ್ರಂತಂದ್ರೆ ಮತ್ತೆಲ್ಲ ಸತ್ಯನಾಶ ಮಾಡಿಡ್ತಾರೆ. ಸೊ ಅದು ಇನ್ನೂ 10 ವರ್ಷ ಅಂತೂ ಮೋದಿನೇ ಮಾಡಬೇಕು ಅಧಿಕಾರ. ಯಾಕಂದ್ರೆ ಅವರೇ ಚಾಲನೆ ಮಾಡಿರುವಂಥ ಕೆಲವೊಂದು ಯೋಜನೆಗಳದಾವು, ಪ್ಲ್ಯಾನ್ಗಳದಾವು, ಇವೆಲ್ಲ ಸಕ್ಸಸ್ಫುಲಿ ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ಮತ್ತೊಬ್ಬರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಸೊ ಇಲ್ಲಿವರೆಗೂ ಸರ್ ನಿಮ್ಮ ಜ್ಞಾನ ಬಂದ ನಂತರ ಎಷ್ಟು ಜನ ಪ್ರಧಾನಿಗಳನ್ನು ನೀವು ನೋಡಿದ್ರಿ?
ನಾನು ನೋಡಾಕತ್ತಾಗ್ಲಿಂದ PV Narasimha Rao, VP Singh ಅವರು ಇದ್ದಾಗ ಆದ್ರೆ ಅಷ್ಟು ನಮಗಿದಿಲ್ಲ. ಬಟ್ PV Narasimha Rao ಇದ್ದಾಗಲಿಂದ ನೋಡತ್ತೀನಿ.
ನೋಡಿದ್ರಿ.
ಆಮೇಲೆ ಮನಮೋಹನ್ ಸಿಂಗ್ ಅವ್ರನ್ನ ನೋಡಿದ್ವಿ.
ದೇಶ ಕಂಡ ಪ್ರಧಾನಿಗಳಲ್ಲಿ ಮೋದಿಯವರನ್ನು ಹೇಗೆ ನೋಡುತ್ತೀರಾ?
ನಾನು ನಿನ್ನೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ನೋಡ್ತಾ ಇದ್ದೆ, ರವೀಶ್ ಕುಮಾರ್ ಅಂತೇಳಿ ಮೋದಿ ಶತ್ರು ಅವ ಮೀಡಿಯಾ, ಅವ ಹಾಕಿದ್ದ 111 PV Narasimha Rao ಅವರು ಪ್ರೆಸ್ ಮೀಟ್ ಮಾಡ್ಯಾರ, ಇವರು 0 ಮಾಡ್ಯಾರ ಅಂಥೇಳಿ. ಅವರು ಅಷ್ಟು ಪ್ರೆಸ್ ಮೀಟ್ ಮಾಡಿದರು, ಅವ್ರು ಮಾತಾಡಿದ್ದು ಯಾರಿಗೂ ಏನೂ ಒಂದು ಪೈಸಾ ನೆನಪಿಲ್ಲ. ಆದರೆ ಮೋದಿಯವರು ನಿನ್ನೆ ಏನು ಮಾತಾಡಿದ್ರು ಅಂತ ಕೇಳಿದರೆ ಇವತ್ತು ನಾವು ಹೇಳ್ತೀವಿ. ಸೊ ಇವತ್ತು ನಿನ್ನೆ ಹಿಂಗಂದರು ಅಂದರೆ ಅವರು ನೇರವಾಗಿ ಜನತೆ ಜೋಡಿ ಸಂಪರ್ಕ ಇಟ್ಕೊಂಡ್ರು. ಅವರ ಮನ್ ಕಿ ಬಾತ್ ಆಗಿರಲಿ, ಅವರ ಪ್ರತಿಯೊಂದು ಕಾರ್ಯಕ್ರಮ, ನಿಮ್ಮ ಮಕ್ಕಳು ಪರೀಕ್ಷೆ ಹೆಂಗೆ ಬರಿಬೇಕು ಅಂತ ಹೇಳಿಕೊಡುವಂಥ, ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸುವಂಥ ಪ್ರಧಾನಮಂತ್ರಿ ಯಾರು ಸಿಗ್ತಾರೆ? ಅವ್ರ ಮಗನ ಪ್ರಧಾನಮಂತ್ರಿ ಮಾಡ್ಬೇಕಂತ ಒದ್ದಾಡಕತ್ತ ವಿಪಕ್ಷ ನಾವು ನೋಡೇವಿ. ನಿಮ್ಮ ಮನ್ಯಾಗ ನಿಮ್ಮ ಹುಡುಗರಿಗೆ ನೋಡ್ರಿ ಸ್ಟ್ರೆಸ್ ಹಾಕ್ಬೇಡ್ರಿ, ನಿಮ್ಮ ಹುಡುಗರಿಗೆ ಎಕ್ಸಾಮಕ್ಕೆ ಇಷ್ಟ ಅವ್ರಿಗೆ ಓದಿಸ್ರಿ, ಇಷ್ಟ ಅವ್ರ ಕಡೆ ಬರ್ಸ್ರಿ, ಅವ್ರಿಗೆ ಎಂಜಾಯ್ ಮಾಡಿಕೊಡ್ರಿ, ಅವ್ರ ಆಟ ಆಡೋಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳುವ ಪದೇ ಪದೇ. ಹಾಂ, ಇಂಥ ಬಟ್ಟೆನ ಹಾಕ್ರಿ, ನೇಕಾರರಿಗೆ ಅನುಕೂಲ ಆಗತ್ತೆ, ಖಾದಿ ಉಡ್ರಿ, ನಿಮ್ಮ ಪರ್ಸ್ನಲ್ ನಿಮ್ಮ ಮನ್ಯಾಗಿರೋ ವಸ್ತುಗಳಲ್ಲಿ ನೋಡ್ರಿ, ಯಾವುದು ವಿದೇಶದೈತೆ ಅದನ್ನು ಕಡಿಮೆ ಮಾಡಿರಿ, ಹಾಂ, ಇಂಥದನ್ನು ಬಳಸ್ರಿ, ಮಿಲೆಟ್ಸನ್ನು ತಿನ್ನಿರಿ, ಮಿಲೆಟ್ಸಿಂದ ಆರೋಗ್ಯ ಡೆವಲಪ್ ಆಗುತ್ತೆ, ನಮ್ಮ ದೇಶದ ಕಾಳಜಿ. ಅಂದ್ರೆ ಅವು ನಮ್ಮ ಮನುಷ್ಯ, ನಮ್ಮ ಮನೆಯಾಗಿನ ಹಿರಿಯ ಅಂತ ಅನ್ನಿಸ್ತಾನೆ, ನಮಗೆಲ್ಲೋ ಬೇರೆ ಅನ್ಸೋದಿಲ್ಲ. ಓ, ನಾವು ಶಾಲೆಯಾಗ ಎಕ್ಸಾಮ್ನಾಗ ಬರಿತಿದ್ವಿ ನಮ್ಮ ದೇಶದ ಪ್ರಧಾನಿ ಯಾರಂದ್ರೆ ಅವಾಗ ಜೋಕ್ ಇತ್ತು, ಸಂಜೆಗೆ ನಾ ಇದು ಬರ್ದು ಬಂದಿದ್ದೆ, ಮರುದಿವ್ಸ ಇವ ಆಗಿಬಿಟ್ಟಿದ್ದ, ನಮ್ಮ ರಿಸಲ್ಟ್ ಚೆಕ್ ಮಾಡೋ ಯಾರ್ದು ಹಾಕ್ತಾನೇನೋ ಅಂತ ಅನಿಸುತ್ತೆ. ಈಗ ಹಾಗಿಲ್ಲ, ಗಟ್ಟಿಯಾದಂಥ ಶಕ್ತಿಶಾಲಿ ಆದಂಥ ಒಬ್ಬ ಪ್ರಧಾನಮಂತ್ರಿ. ಹೀಗಾಗಿ ಅಂಥ ಅದ್ಭುತ ಪ್ರಧಾನಿ ನಾವು ನೋಡೀವಿ. ಹೀಗಾಗಿ ನಮ್ಗೆ ಸತ ಅವರೇ ಬೇಕಂತ ಅನ್ಸುತ್ತೆ.
ಕುಟುಂಬ ರಾಜಕಾರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಈಗ ನಾವು ರಾಜಸ್ಥಾನದ ಎಲೆಕ್ಷನ್ ಆಯಿತು, ಮಧ್ಯಪ್ರದೇಶದ ಎಲೆಕ್ಷನ್ ಆಯಿತು, ನೀವು ನೋಡ್ಬೇಕು ಆಶ್ಚರ್ಯ, 3-4 ದಿವಸ ಯಾರ ಪಕ್ಕ ಇವನು ಮುಖ್ಯಮಂತ್ರಿ ಆಗ್ತಾನ, ಇವ ಪ್ರಧಾನಮಂತ್ರಿ ಆಗ್ತಾನ, ಇವ ಮುಖ್ಯಮಂತ್ರಿ, ಎಷ್ಟು ಹೆಸರುಗಳು ಮುಂಚೂಣಿಗೆ ಬಂದು ಅದೆಲ್ಲಾನು ಬಿಡಿಸಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಮುಖ್ಯಮಂತ್ರಿ ಮಾಡಿದ್ದು ನೀವು ನೋಡಿದರೆ ಮೋದಿ ಹೇಳ್ತಾನೆ, ನಾನು ಚೇರ್ ಹಾಕ್ತಿದ್ದೆ ಇಲ್ಲಿ, ಪ್ರೆಸ್ಸಿನವ್ರಿಗೆ ನಾನು ಇಲ್ಲಿ ಚೇರ್ಸ್ ಹಾಕ್ತಿದ್ದೆ, ನಾ ಯಾವತ್ತೂ ಇಲ್ಲಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತೇನೆ ಅಂತ ಬಂದವಲ್ಲ ಅಂತೇಳಿ. ಏನು ನೀವು ಮಧ್ಯಪ್ರದೇಶದಾಗ ಆಗಿರುವಂಥ ಒಬ್ಬ ಮುಖ್ಯಮಂತ್ರಿನೂ, ಆಮೇಲೆ ಛತ್ತೀಸ್ಗಢದಲ್ಲಿ ಆದಂಥ ಒಬ್ಬ ಮುಖ್ಯಮಂತ್ರಿನ, ಆಮೇಲೆ ರಾಜಸ್ಥಾನದಾಗ ಆದಂಥ ಮುಖ್ಯಮಂತ್ರಿಗಳನ್ನು ನೋಡಿದ್ರೆ ಅನಿಸುತ್ತೆ, ಇವತ್ತು ನಾವೊಂದು ಪೋಸ್ಟರ್ ಹಚ್ಚಾಕತ್ತೀನಿ ಅಥವಾ ನಾವು ಒಂದು ಚೇರ್ ಹಾಕಾಕತ್ತೀನಿ ಅಂತಂದ್ರೆ ನಾನು ಕೂಡ ಒಂದು ದಿವಸ ಪ್ರಧಾನಮಂತ್ರಿ ಆಗ್ತೀನಿ. ಚಾಯ್ವಾಲಾ ಪ್ರಧಾನಮಂತ್ರಿ, ನಾವು ಕೆಲವೊಮ್ಮೆ ಚಾ ಕುಡಿಯೋಕೆ ಹೋದಾಗೆಲ್ಲ ಅಂತಾರೆ, ಏನಪ್ಪ ಯಾವಾಗ ಪ್ರಧಾನಮಂತ್ರಿ ಆಗ್ತೀವಿ ಹೇಳಕ್ಕೆ ಬರೋದಿಲ್ಲ ಅಂತೇಳಿ. ಈಗ ಹಂಗಿಲ್ಲ, ಯಾವನೇ ಇರ್ಬೋದು ಅವ್ನು. ಸಾಮಾನ್ಯವಾಗಿ ನಾವು ಒಂದು ದಿವಸ ಆ ಪಕ್ಷಕ್ಕೆ ಜೆಂಡಾ ಒತ್ತೇನೆ ಅಂತಂದ್ರೆ ನನಗೆ ಅಧಿಕಾರ. ಅದು BJP ಪಕ್ಷದಾಗ ಏನಾದರೂ ನಾ ಏನಾರ ಜೆಂಡಾ ಒತ್ತೀನಿ, ನಾ ಏನಾರ ಚೇರ್ ಹಾಕೇನ, ನಾವು ಯಾರು ಪಕ್ಷದಾಗ ಇಲ್ಲ ಬಿಡ್ರಿ, ಇದ್ದವ್ರಿಗೆ ಮಾತ್ರ ಇಂಥ ಒಂದು ಅವಕಾಶ ಐತೆ ಅಂತಂದ್ರೆ ನಿಜವಾಗ್ಲೂ ಅವ್ರು ಪುಣ್ಯ ಮಾಡ್ಯಾರ ಅಂತ ಅನಿಸ್ತೈತಿ. ಅವ್ರ ದೇಶ ಸೇವೆ, ದೇಶ ನಾಯಕರಾಗೋ ಯೋಗ್ಯತೆ ಅವ್ರಿಗೈತೆ ಅನ್ನೋದನ್ನು ಕಾಣ್ತೈತಿ ನಮಗೆ.
ಆ ಬದಲಾವಣೆಯ ಕಾರಣ ಏನು ಸರ್?
ಮೋದಿನೇ. ಮೋದಿ ಆ ಥಾಟ್ ಪ್ರೊಸೆಸ್ ನೋಡ್ರಿ, ಅಂಥ ವಿಚಾರ, ಆ ಧೈರ್ಯ ಯಾರು ಮಾಡಕ್ಕೆ ಸಾಧ್ಯತೆ ರೀ? ಇಂಪಾಸಿಬಲ್. ಅಂದ್ರೆ ಇದು ಏನು ಒಂದು ರೂಢಿ ಆಗ್ಬಿಟ್ಟಿತ್ತು ನಮ್ಗೆ. ಹಾಂ ನೋಡ್ರಿ, ನಮ್ಮ ಮನೆಗೆ ಯಾರೋ ಒಬ್ರು ಡಾಕ್ಟರ್ ಆಗ್ತಾರಂದ್ರೆ, ಏ ಭಾರಿ ಬಿಡಪ್ಪ ನೀವು ಡಾಕ್ಟರ್ ಅದೇ ಅಂದ್ರೆ ಇಷ್ಟು ರೊಕ್ಕ ಬರುತ್ತೆ, ನೀವು ಪೊಲೀಸ್ ಆಗ್ತೀವಿ ಅಂದ್ರೆ ಇಷ್ಟು ಲಂಚ ಬರುತ್ತೆ. ನಮ್ಮ ಮೈಂಡ್ ಸೆಟ್ ಆಗ್ಬಿಟ್ಟೈತಿ. ನಾವು ಹುಡುಗರನ್ನ ಕಲಿಸೋದಾಗ ನಾವೇನು, ಏ ಇನ್ನೇನು ರೀ ಅವ್ನು ಸರ್ಕಾರಿ ನೌಕರಿ ಐತಿ, ಮಸ್ತ್ ಬಂಗ್ಲೆ, ಅಸಹ್ಯತನ ಇಲ್ದೇನೆ ನಾವು ಅದು ಒಂಥರ ಪ್ರೆಸ್ಟೀಜ್ ಅನ್ನೋ ಥರ. ನಮ್ಮ ಹುಡುಗ ಏನ್ರಿ ಕಾರ್ಪೊರೇಷನ್ದಾಗ ಅದಾನ, ನಮ್ಮ ಹುಡುಗ ಏನ್ರಿ ಅದ್ರಾಗ ಅದಾನ ಅಂದ್ರೆ RTOದಾಗ ಅದಾನ ರೀ, ಇಷ್ಟು ಗಂಡ ನನ್ನ ಗಂಡ ಗಳಿಸ್ ಅಂದ್ರೆ ಕರಪ್ಷನ್ ಮಾಡೋದನ್ನು ಒಂದು ಬಂಗಾರದ ಸರ ಹಾಕೊಂಡವ್ರ ಗತೆ ನಾವು ಮೆರ್ಸಾಕತ್ತಿದ್ವಿ. ಅಂಥ ಒಂದು ಮನಸ್ಥಿತಿಯನ್ನು ತೆಗೆದು ಹಾಕಿ, ಇಲ್ಲ ನಾವೆಲ್ಲರೂ ತಪ್ಪರ ಪರವಾಗಿ ನಿಂತು ಬಿಟ್ಟೇವೆ ಅನ್ನೋದನ್ನು ತೆಗೆದು ಸಾಮಾನ್ಯವಾಗಿ ನಿಯತ್ತಾಗಿ ಜೋಳಿಗೆ ಹಾಕೊಂಡು ಬದುಕುದು ಹೆಂಗು ಅನ್ನೋದನ್ನು ಹೇಳ್ಕೊಡಕ್ಕೆ ಒಬ್ಬ ಬರಬೇಕಾಗಿತ್ತು. ಪುಣ್ಯಾತ್ಮ ಬಂದಾನ. ಇಲ್ಲ, ನಾವು ಪುಸ್ತಕದಲ್ಲಿ ಮಾತ್ರ ನ್ಯಾಯ ಅನ್ಯಾಯ ಅಂತ ಅನ್ನೋದಲ್ಲ, ಜೀವನದಲ್ಲೂ ಕೂಡ ಅದನ್ನು ಅಳವಡಿಸ್ಕೋಬೇಕು ಅನ್ನುವಂಥ ಒಂದು ದಾರಿ ತೋರ್ಸಕ್ಕೆ ಬಂದಿರುವಂಥ ಪ್ರಧಾನಮಂತ್ರಿಯವರು.
40 ವರ್ಷಗಳ ರಾಜಕಾರಣದಲ್ಲಿ ಸೋಲರಿಯದ ಸರದಾರನಾಗಿರುವ ಪ್ರಧಾನಿ ಮೋದಿಯವರ ಗೆಲುವಿನ ಗುಟ್ಟೇನು?
ನೋಡ್ರಿ, ಎಂಥ ನಿರಂಕುಶ ಅಂಥೇಳಿ ಇಂದಿರಾ ಗಾಂಧಿಯವನು ಅಂತಿದ್ರು, ಅಂಥವ್ರು ಅಧಿಕಾರ ಕಳ್ಕೊಂಡ್ರು. ಸೊ ನೋಡ್ರಿ, ನಾ ಯಾಕೆ ಇವತ್ತಿಗೂ ಮೋದಿ ಯಾಕೆ ಸದಾ ಗೆಲುವಿನ ಒಂದು ಕುದುರೆ ಹೇರಿದಾನ ಅಂತಂದ್ರೆ, because ಅವರು ಯಾವುದೇ ಅಹಂಕಾರ ಇಲ್ಲ. ಮನುಷ್ಯ ನಾವು ಈಗ ನಾವು ಕರ್ಮವನ್ನು ನಂಬುತ್ತೀವಿ ಅನ್ನೋದಾದ್ರೆ ಇದನ್ನು ಕೂಡ ನಾವು ನಂಬಲೇಬೇಕು. ರಾವಣ ಒಂದು ತಪ್ಪು ಮಾಡಿದ, ಅದಕ್ಕೆ ಅವ ಸೋತ, ಅವ ಸತ್ತ. ಅದೇ ರೀತಿ ಮೋದಿ ಏನಾದರೂ ತಪ್ಪು ಮಾಡಿದ್ರೆ ಅವನಿಗೂ ಕೂಡ ಸೋಲ್ ಐತಿ ಅನ್ನೋದು ಗೊತ್ತೈತಿ ಅವನಿಗೆ. ಹೀಗಾಗಿ ಆ ಮನುಷ್ಯ ಆ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವನು ಹೇಳ್ತಾನೆ ಬಾಯಿ ಬಿಟ್ಟ, ನನ್ನಿಂದ ತಪ್ಪು ಆಗ್ಬೋದು, ಆದ್ರೆ ನಾನು ತಪ್ಪು ಮಾಡ್ಬೇಕಂತೇಳಿ ಏನೂ ಮಾಡೋದಿಲ್ಲ, ನಾನು ದೇವರಲ್ಲ, ನನ್ನಿಂದನೂ ತಪ್ಪಾಗ್ಬೋದು, ಆದ್ರೆ ನಾನು ತಪ್ಪು ಮಾಡ್ಬೇಕಂತ ಏನೂ ಮಾಡೋದಿಲ್ಲ. ತಪ್ಪಾಗಿದ್ರೆ ನಾ ಕ್ಷಮೆ ಕೇಳಕ್ಕೆ ನಾ ರೆಡಿ ಅದೀನಿ. ಇವ್ರು ಈಗ ನೋಡ್ರಿ, ಆ ಕಾನೂನನ್ನು ವಾಪಸ್ ತೊಗೊಂಡೆ, ಯಾವುದು ರೈತರ ಕಾನೂನನ್ನು, ಇಲ್ಲ ನಿಮಗೆ ಸರಿ ಅನಿಸಿಲ್ಲ, ನಾ ವಾಪಸ್ ತೊಗೊತೀನಿ, ನಿಮ್ಮ ಒಳ್ಳೇದಕ್ಕೆ ಮಾಡೇನಿ, ಅದು ನಿಮಗೆ ತಿಳಿಸುವಲ್ಲೇ ನಾ ಫೇಲ್ ಆದೆ ಅನ್ನೋ ಸಾಧ್ಯತೆ, ನಾ ಈಗ ಸದ್ಯ ವಾಪಸ್ ತೊಗೋತೀನಿ, ಮುಂದೆ ನೀವು ತಿಳ್ಕೊತೀರಿ ಅದನ್ನು ಅಂತ ಹೇಳ್ತಾನೆ. ಸಡನ್ ಡಿಸಿಷನ್ ತೊಗೊಳ್ತಾನೆ, ಹೇರೋಗಿಲ್ಲ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳೋ ಮಟ್ಟ ಅವ್ನು ನಿಮಗೆ ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತಾನೆ.
ಪ್ರಧಾನಿ ಮೋದಿಯವರು ಪಕ್ಷವನ್ನು ಮೀರಿ ಬೆಳೆದಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಹೌದು, ಪಕ್ಷವನ್ನು ಮೀರಿ ಬೆಳೆದಾರ ಅಂತೇಳಿ ನಾವೆಲ್ಲ ಒಪ್ಕೋತೇವೆ. ಯಾಕಂದ್ರೆ ನೋಡ್ರಿ, ಒಂದು ಪಕ್ಷ ಸಾಮಾನ್ಯ ಅಲ್ಲ ಆ ಸಾವಿರಾರು ಜನ ಪಕ್ಷ, ಆದ್ರೆ ಮೀರಿ ಬೆಳೆಯೋಕ್ಕೂ ಕಾರಣನೂ ಐತಿ. ಯಾಕಂದ್ರೆ ಆ ಪಕ್ಷಕ್ಕೆ ಒಂದು ದಾರಿ ಕೊಡಬೇಕಾಗಿತ್ತು. ಮನುಷ್ಯ ಸಹಜ ಅದು. ಒಮ್ಮೊಮ್ಮೆ ನೀವು ನೇತೃತ್ವ ಏನಾಗುತ್ತಂತಂದ್ರೆ ಆ ಇಡೀ ಸಂಘಟನೆಯನ್ನು ಮತ್ತೊಂದು ದಾರಿಗೆ ಈಗ ಒಬ್ಬ ಆ ಪಕ್ಷ ಕಟ್ಟಿದ್ದು ಒಬ್ಬ ಮನುಷ್ಯ ಅಲ್ವಾ, ಒಬ್ಬ ಮನುಷ್ಯನ ಒಂದು ವಿಚಾರಧಾರೆಯಿಂದಾಗಿ ಆ ಪಕ್ಷ ಕಟ್ಟಿದರು. ಆ ಪಕ್ಷನ ಮತ್ತೆ ಸರಿಯಾದ ದಾರಿಗೆ ತೊಗೊಂಡು ಹೋಗಕ್ಕೆ ಮತ್ತೊಂದು ವಿಚಾರಧಾರೆ ಹುಟ್ಟಬೇಕಿತ್ತು. ಪಕ್ಷನ ಮೀರಿ ಬೆಳೆದಿದ್ದಾರೆ, ಅದರೆಲ್ಲ ನೋ ಡೌಟ್, ಅದನ್ನ ಎಲ್ಲರೂ ಒಪ್ಕೊಳ್ತಾರೆ. ಆದರೂ ಅವರು ಆ ಪಕ್ಷನೇ ನನ್ನ ತಾಯಿ ಅಂತ ಹೇಳೋದು ಇದೆಯಲ್ಲ, ಈಗ ನಾವು ಹೆಬ್ಬಟ್ಟು ತಾಯಿಗೆ ಏನು IAS ಆಫೀಸರ್ಗಳು ಹುಟ್ಟಲ್ಲೇನು ಹಂಗಂತೇಳಿ ಆಕೆ ನಮ್ಮ ತಾಯಿ ಅಲ್ಲ ಅಂತ ಅನ್ನಕ್ಕೆ ಬರೋದಿಲ್ಲ. ಅವಳು ನನ್ನ ತಾಯಿ, ಆಕೆ ಹಡದ್ಲು, ಆಕೆ ಬೆಳೆಸಿದ್ಲು, ಅದಕ್ಕನ. ಆದ್ರೆ ನಾ ಮಾಡಬೇಕಾದನ್ನು ಮಾಡಿ ಮತ್ತು ನಾಳೆ ನನ್ನ ಮಕ್ಕಳಿಗೆ ಅಂದರೆ ನನ್ನ ಸಮಾಜಕ್ಕೆ ಮತ್ತೆ ಬಿಟ್ಟು ಹೋಗೋದಿದೆಯಲ್ಲ, ಆ ಪಕ್ಷಕ್ಕೆ ಬಿಟ್ಟು ಹೋಗ್ತಾರೆ ಅವ್ರು, ಯಾರು ಅದನ್ನು ತೊಗೊಂಡು ಹೋಗೋದಿಲ್ಲ. ಅದ್ರಾಗ BJP specially ಏನಂತಂದ್ರೆ ಜನರಿಗಾಗಿ ಹುಟ್ಟಿರುವಂಥ ಪಕ್ಷ ಇದು, ಕುಟುಂಬ ಸಲುವಾಗಿ ಹುಟ್ಟಿದ ಪಕ್ಷ ಅಲ್ಲ. ನಿಜವಾಗ್ಲೂ ಇಷ್ಟು ನಮ್ಮ ದೇಶದ ನಾವು ಹಿಸ್ಟ್ರಿ ಈಗ ನಮಗೆ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ನಮ್ಮ ಇತಿಹಾಸ ಭಾಳ ಚಲೋ ಸಿಗಾತೈತಿ. ನೀವು ನೋಡ್ರಿ, ನೆಹರು ಎಂಥ ಮೂರ್ಖತನ ಮಾಡಿಬಿಟ್ರು ಅಂತ ಅನಿಸ್ತು, ಹೌದಾ? ಯಾಕೆ ಬಿಟ್ಟು ಕೊಟ್ಟರು ಕಾಶ್ಮೀರ ಅಂತೇಳಿ, ಹೌದಾ? ಅವರು ಅಷ್ಟು ನಿಜವಾಗ್ಲೂ ಅವ್ರಿಗೆ ವೀಕ್ ಇದ್ರ? ಅಮಿತ್ ಶಾ ಮಾತಾಡ್ಬೇಕಾದ್ರೆ ನೀವು ನೋಡ್ರಿ ಎಷ್ಟು ಸಿಂಪಲ್ಲಾಗಿ ಅನಿಸುತ್ತೆ. ಇವತ್ತಿನ ಇವರು ಇಷ್ಟು ಕ್ಲೆವರ್ ಆಗಿ 370 ತೆಗಿತಾರೆ, ಇಷ್ಟು ಕ್ಲೆವರ್ ಆಗಿ ಕಾನೂನನ್ನು ಎಷ್ಟು ಚಂದ ಯೂಸ್ ತಗೋತಾರೆ. ಅವ್ರು ಹೇಳ್ತಾರೆ, ಅಂದ್ರೆ ನಾವೇನು ಅನ್ಕೊಂಡಿವಿ ಅಂದ್ರೆ ಸ್ವಾತಂತ್ರ್ಯಕ್ಕೆ ಹೋರಾಡಿದವರೆಲ್ಲರೂ ನಿಜವಾಗ್ಲೂ ಗ್ರೇಟ್ ಇರ್ಬೋದು, ಆದ್ರೆ ಅವರಲ್ಲಿ ತಪ್ಪು ಮಾಡೇ ಇಲ್ವಾ? ಮಾಡಿದ್ದಾರೆ, ತೋರ್ಸಾಕತ್ತಾರ ಅವ್ರು, ನೋಡ್ರಿ ಇದೆಲ್ಲ ಮಾಡಿದ್ರು ಹಿಂಗೆಲ್ಲ. ಅಂದ್ರೆ ನಾವು ಹಿಂದೆ ಇದ್ದವರೆಲ್ಲರೂ ಗ್ರೇಟ್ ಅಂತ ಅನ್ಕೊಳ್ಳೋದಕ್ಕಿಂತ ಸಾಮಾನ್ಯವಾಗಿ ತಪ್ಪು ಮಾಡಿದವ್ರು ಭಾಳ ಅದಾರ. ನಮ್ಮ ದೇಶದ ಸರಿಯಾದ ಸಮಯಕ್ಕೆ ಸರಿಯಾದ ಡಿಸಿಷನ್ ತೊಗೊಳ್ಳದೇ ಇರೋರು ಭಾಳ ಅದಾರ. ಹಿಂಗಾಗಿ ಇವತ್ತಿನ ಜನ ಭಾಳ ಕ್ಲೆವರ್ ಅದಾರ. ಅದ್ರಾಗೂ ಸ್ಪೆಷಲಿ BJP think tank ಅಂತೇಳಿ ನಾವು ಕೆಲವು ನೋಡ್ತೀವಿ ವಿಚಾರ. ಇವ್ರು ನೋಡ್ರಿ, ಇವ್ರ ವಿಚಾರ ಹೆಂಗೆ ನಡೆಯತೈತಿ, 100 ವರ್ಷ ಮುಂಚಿಂದ ವಿಚಾರ ಐತಿ. ಹಿಂಗಾಗಿ ನನಗನ್ನಿಸುತ್ತೆ ಅಲ್ರಿ, ಭಾಳಷ್ಟು ಬುದ್ಧಿಜೀವಿಗಳು ರಾಹುಲ್ ಗಾಂಧಿನ ಮೆರ್ಸಾಕತ್ತಿದ್ ನೋಡಿದ್ರೆ ಇಂಥವ್ರಿಗೆ 400 ಸೀಟ್ ರಾಜೀವ್ ಗಾಂಧಿಗೆ ಸಿಕ್ಕೈತೆ ಅಂತಂದ್ರೆ ಅಮಿತ್ ಶಾ ಮೋದಿಗೆ 400 ಸೀಟ್ ಭಾಳ ಕಡಿಮೆ ಅಂತ ಅನ್ಸುತ್ತೆ ನಂಗೆ ಅನ್ಸಿದ ಮಟ್ಟಿಗೆ. ಅಕಸ್ಮಾತ್ ನಮ್ಮಲ್ಲಿ 540 545 ಅದಾವ, ಇವು ಕಡಿಮೆ ಅಂತ ಅನಿಸುತ್ತೆ. 100% ಅವ್ರಿಗೆ ಬರ್ಬೇಕು. ಕೇವಲ ನಮ್ಮಲ್ಲಿ ಈ ಜಾತೀಯತೆ, ರಾಜಕೀಯ ಕೆಲವೊಂದು ವಲಸ್ಸು ಅಂದ್ರೆ ನಾವೆಲ್ಲ ಕರಪ್ಟ್ ಆಗಿರೋದ್ರಿಂದಾಗಿ ನಾವು ಅವ್ರನ್ನ ಒಪ್ಕೊಳಕ್ಕೆ ರೆಡಿ ಇಲ್ಲ. ನನ್ನ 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 ಕರಪ್ಷನ್ಗೆ ಎಲ್ಲಿ ದೋಖಾ ಬರುತ್ತೋ ಅನ್ನೋದಕ್ಕೆ ನಾವು ಒಪ್ಕೊಳಕ್ಕೆ ರೆಡಿ ಇಲ್ಲ. ಏ ಬಿಡುವ ಮರ, ಅವ್ನು ಬಂದ್ರೆ ಇದಕ್ಕೂ ಟ್ಯಾಕ್ಸ್ ಹಾಕ್ತಾನೆ ಅದಕ್ಕೂ ಟ್ಯಾಕ್ಸ್ ಹಾಕ್ತಾನೆ ಅಂತೇಳಿ ನಂದೆಲ್ಲೇ ತಿನ್ನೋದು ವೈಯಕ್ತಿಕ ನನ್ನ ಲಾಸ್ ಆಗತ್ತೆ ಅನ್ನೋದಕ್ಕೆ ದೇಶದ ಪರವಾಗಿ ವಿಚಾರ ಮಾಡಿದ್ರೆ 100% ಅದು ಅವ್ರಿಗೆ 100ಕ್ಕೆ 100 ಸೀಟ್ ಸಿಗಬೇಕು. ಭಾಳ ಕಡಿಮೆ 400. ನನ್ನ ವೈಯಕ್ತಿಕ ನಾನು ಇಲ್ಲ ನಮ್ಮ ಬಿಸ್ನೆಸ್ಸಿಗೆ ಹೊಡ್ತಾ ಬೀಳ್ತೈತ್ರಿ, ನಮ್ಗೆ ತಿನ್ನಕ್ಕೆ ಸಿಗೋದಿಲ್ಲ ರೀ, ನಮ್ಗೆ ಲಂಚ ಸಿಗೋದಿಲ್ಲ ರೀ ಅಂತ ವಿಚಾರ ಮಾಡೋರು ಅವ್ರಿಗೆ ಓಟ್ ಹಾಕೋದಿಲ್ಲ ಅಷ್ಟೆ.
ಸರ್, ಭಾರತದ 140 ಕೋಟಿ ಜನಸಂಖ್ಯೆ ಕಾತುರತೆಯಿಂದ ಕಾಯ್ತಾ ಇರೋ ಸಮಯ ಬಂದಿದೆ ಸರ್. ಇವಾಗ ಜನವರಿ 22ರಲ್ಲಿ ರಾಮಲಲ್ಲ ಉದ್ಘಾಟನೆ ಆಗುತ್ತೆ ಸರ್, ಪ್ರತಿಷ್ಠಾಪನೆ ಆಗುತ್ತೆ ಅವತ್ತು. ಸೊ ಈ ಗಳಿಗೆಯನ್ನು ಯಾವ ಥರ ನೋಡ್ತೀವಿ ಸರ್ ನೀವು?
ನಾವೆಲ್ಲ ಸಾಕ್ಷಿ ಆಗ್ತಾ ಇರೋದು ನಮಗೊಂಥರ ರೋಮಾಂಚನ ಅನಿಸ್ತದೆ ನೋಡ್ರಿ, ಮೈ ಮೇಲೆ ಕೂದಲು ಎದ್ದು ನಿಂದಿರುವಂಥ ಪ್ರಸಂಗ ಇದು.
ನಾವು ಅಂದ್ಕೊಂಡಿಲ್ಲ, ನಾವು ಭಾಳ ಪುಣ್ಯ ಮಾಡೇವು ಅಂತ ಹೇಳ್ತೀವಿ ನಾವು. ಇವತ್ತಿನ ಮೋದಿ ಹೇಳ್ತಾನೆ, ನಮಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಂಥ ಒಂದು ಅವಕಾಶ ಸಿಕ್ಕಿಲ್ಲ, ಆದ್ರೆ ದೇಶಕ್ಕಾಗಿ ಬದುಕುವಂಥ ಒಂದು ಅವಕಾಶ ಸಿಕ್ಕೈತಿ. ನಾವು ಅಂದ್ಕೊಂಡು ಇದೇನು ಬಹುಶಃ ನಾವು ಹುಟ್ಟಿದ ಮ್ಯಾಗ ಹುಡ್ತೇನೋ ಈ ಸಮಸ್ಯೆ ಅಂತಲ್ಲ, ಅಲ್ಲ, 400-500 ವರ್ಷಗಳ ಹಿಂದಲಿಂದ ಅಂದ್ರೆ ನೀವು ಎಷ್ಟು ತಲೆಮಾರುಗಳಾದವು ನೋಡ್ರಿ. ಮೊಘಲರ ಟೈಮಿನಲ್ಲೂ ಹೋರಾಟ ಇತ್ತು ಇವು Ram Mandir ಅನ್ನುವಂಥದ್ದು. ಅವಾಗಲೇ ಬ್ರಿಟಿಷರಿದ್ದಾಗೂ ಇವು ಕೇಸ್ಗಳು ಹಾಕಿದ್ರು. ಸೊ ಅವತ್ತಿನಿಂದ ಹೋರಾಡಿದ ನಮ್ಮ ಪೂರ್ವಜರ ಫಲ ಇಷ್ಟು ನಮಗೆ ಬರೇ ಕುಂತಲ್ಲೇ ಸಿಕ್ಕಿಬಿಡ್ತೇನೋ ಅಂತ ಅನ್ನುವಂಥ ಒಂದು ಅವಕಾಶ ನಮಗಿದೆ. ನಾವು ಅದನ್ನು ನೇರವಾಗಿ ನೋಡ್ತೀವಿ. ಮತ್ತು ಅವತ್ತು ನಮ್ಗೆ ಭಾಳ ಚಲೋ ನೆನಪೈತಿ, ಇಂದಿರಾ ಗಾಂಧಿ ಸತ್ತಾಗ ಜನರ ಮನೆಗೆ ಟಿವಿಗಳು ಬರಾಕತ್ತಿದ್ದು. ಅವರು ಸತ್ತಿರುವಂಥ ಒಂದು ಅವರ ಒಂದು ಶವಯಾತ್ರೆಯನ್ನು ನೋಡೋಕೆ ಜನ ಎಷ್ಟೋ ಮಂದಿ ಟಿವಿ ಕೊಂಡ್ಕೊಂಡು ಬಂದರು. ಇವತ್ತು ನಾವು ಮೊಬೈಲ್ನಲ್ಲಿ ಕೂತ್ಕೊಂಡು ರಾಮನ್ನ, ರಾಮ ಪ್ರತಿಷ್ಠಾನನ ನೋಡುವಂಥ ಅವಕಾಶ, ನಾವೆಂಥ ಪುಣ್ಯವಂತರು ಅಂತ ಭಾಳ ನಿಜವಾಗ್ಲೂ ನಾವು ಭಾಳ ಗ್ರೇಟು. ನಮಗಾಗಿ ರಾಮನು, ರಾಮನಿಗೆ ನಿಜವಾಗ್ಲೂ ರಾಮ ಮನೆ ಮನೆಗೂ ಬಂದ. ಭಾಳ ನಾವು ನಿಜವಾಗ್ಲೂ ಈ ಕಾಲಘಟ್ಟದಲ್ಲಿ ನಾವು ಇರೋದು ಇದೆಯಲ್ಲ, ಭಾಳ ಅದೃಷ್ಟವಂತರು ಅಂತ ಅನ್ಸ್ಕೊಳ್ತೀವಿ.
ಸರ್, ಈಗ ರಾಮ ಜನ್ಮಭೂಮಿ ಅದಕ್ಕೆ ದೇಣಿಗೆ 3,500 ಕೋಟಿ ಬಂದೈತೆ ದೇಣಿಗೆ. ಆಮೇಲೆ ಇಡೀ ಭಾರತ ದೇಶದ ಭವ್ಯವಾದ ಒಂದು ಮಂದಿರವನ್ನು ಕಟ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ? ಈಗ ಎಲ್ಲ ಜನ ಸೇರಿ ಕೊಟ್ಟಿದ್ದು 3,500 ಕೋಟಿ ರೂಪಾಯಿ ದೇಣಿಗೆ.
ಇವತ್ತಿಗೂ ಸಾವಿರಾರು ಕೋಟಿ ಕೊಡಕ್ಕೆ ರೆಡಿ ಇದಾರಂತ, ಅವ್ರಿಗೆ ನಿರ್ವಹಿಸಕ್ಕೆ ಆಗಾಕತ್ತಿಲ್ಲ, ಸದ್ಯ ಬೇಡ ಅಂತೇಳಿ ಸ್ಟಾಪ್ ಮಾಡ್ಯಾರ. ನೀವು ನೋಡ್ರಿ, ಇದು ಅವು ಎಷ್ಟು ಚಂದ ನಮಗೆ ನಿಜವಾಗ್ಲೂ ಹೇಳಿದ್ರೆ ಸರ್ಕಾರದ 1 ರೂಪಾಯಿ ತೊಗೊಂಡಿಲ್ಲ ಅವ್ರು. ತೊಗೊಂಡಿದ್ರೆ ಇನ್ನೂ ಎಷ್ಟು ಮಾತಾಡ್ತಿದ್ರು ಇವರು ವಿರೋಧ ಪಕ್ಷಗಳು ಅಂತ ಅನಿಸುತ್ತೆ. ಜನಬಲ ಏನಿದೆ, ಜನರಿಂದಾಗಿ ದೇಶ ರೀ, ಮತ್ತೇನೂ ಇಲ್ಲ. ದೇವಸ್ಥಾನಗಳು ಸುಮ್ಮನೆ ಕಟ್ಟಿಲ್ಲ ನಮ್ಮ ಪೂರ್ವಜರು. ದೇವಸ್ಥಾನಗಳು ಶ್ರದ್ಧಾ ಕೇಂದ್ರಗಳು, ಜನನ್ನ ಜಾಗೃತಪಡಿಸೋ ಸಲುವಾಗಿ ಇದ್ದಿದ್ವು. ಇವತ್ತಿಗೂ ಎಲ್ಲ ದೇಶಗಳು, ಎಷ್ಟೋ ದೇಶಗಳು ಇಸ್ಲಾಮೀಕರಣ ಆಗಿ ಹೋಗ್ಬಿಟ್ಟು ಭಾರತ ಮಾತ್ರ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತಂದರೆ ಭಾರತಕ್ಕೇನು ಅವರು ಮೊಘಲರು ಬರಲಿಲ್ಲ ಅಂತಲ್ಲ, ಅಥವಾ ಬೇರೆ ಬೇರೆದವರು ದಾಳಿ ಮಾಡಲಿಲ್ಲ ಅಂತಲ್ಲ. ಎಷ್ಟೋ ಆಗಂತಕಾರಿಗಳು ಬಂದರೂ ಕೂಡ ಭಾರತ ಭಾರತವಾಗೇ ಉಳಿಯಿತು. ಕಾರಣ ನಮ್ಮ ದೇವಾಲಯಗಳು, ನಮ್ಮ ದೇವಸ್ಥಾನಗಳು, ನಮ್ಮ ಪದ್ಧತಿಗಳು, ನಮ್ಮ ಸಂಸ್ಕೃತಿ. ಸೊ ನಮ್ಮ ಸಂಸ್ಕೃತಿಯನ್ನು ನಾವು ಮರ್ತಿದ್ದ ದಿನ ನಾವು ನಾಶ ಆಗ್ತೀವಿ ವಿನಃ ನಮ್ಮ ಸಂಸ್ಕೃತಿಯನ್ನು ನಾವು ಬೆಳಗಿಸಿದಾಗ ನಾವು ಅದ್ಭುತವಾದ, ಅಂದರೆ ನಾವು ಅಂತಿದ್ವಲ್ಲ ಬಂಗಾರದ ಪಕ್ಷಿ ಅಂಥೇಳಿ, ನಮಗೆ ಸೋನೆಕಿ ಚಿಡಿಯ ಅಂಥೇಳಿ, ಮತ್ತೆ ಸೋನೆಕಿ ಚಿಡಿಯ ಆಗ್ತಾಯಿದೆ ಈಗ. ನಿಜವಾಗ್ಲೂ ಚಿಡಿಯಾಕ ಲೈಫ್ ಬಂದಿದೆ ಈಗ, ಮತ್ತೆ ಸೋನೆಕಿ ಚಿಡಿಯ ಆಗ್ತಾಯಿದೆ.
ಸರ್, ಈಗ BJPಯವರು ಸ್ವಂತಕ್ಕೆ ಮಾಡ್ಕೊಂಡಿದ್ದಾರೆ ಅಂತ ವಿರೋಧ ಪಕ್ಷ ಹೇಳ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಮುಂದೊಂದು ಹೆಜ್ಜೆ ಇಟ್ಟು ರಾಮ ಮಂದಿರವನ್ನ ಕಟ್ಟೋದಕ್ಕಿಂತ ಅಲ್ಲಿ ಸ್ಕೂಲ್ ಕಟ್ಬೋದಲ್ಲ, ಅಲ್ಲಿ ಆಸ್ಪತ್ರೆಯನ್ನು ಕಟ್ಬೋದಲ್ಲ, ಸಾಕಷ್ಟು ಜನ ಉದ್ಯೋಗ ಸಿಗುತ್ತೆ, ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ಬೋದಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಹೇಳಿದ್ರಲ್ಲ ನೀವು 3,000 ಕೋಟಿ ಬಂದಿದೆ ಅಂಥೇಳಿ, ಇನ್ನೂ ಸಾವಿರಾರು ಕೋಟಿ ಬರುತ್ತೆ. ಅವ್ರು ಶಾಲೆನೂ ಕಟ್ತಾರೆ, ಅವ್ರ ಮಂದಿರ, ಅವ್ರ ಹಾಸ್ಟೆಲ್ಲು ಕಟ್ತಾರೆ, ಕಾಲೇಜು ಕಟ್ತಾರೆ. ನೀವು ನೋಡ್ರಿ, ಸಣ್ಣ ಈಗ ಧರ್ಮಸ್ಥಳ ಹೆಗಡೆ ಅವರು ಎಷ್ಟು ಶಾಲೆಗಳಿಲ್ಲ, ಎಷ್ಟು ಕಾಲೇಜ್ಗಳಿಲ್ಲ. ಇನ್ನು ಅದನ್ನು ಮೀರಿಸುವಂಥ ದೊಡ್ಡ ದೊಡ್ಡ ಶಾಲೆಗಳಾಗ್ತಾವೆ, ಕಾಲೇಜ್ಗಳಾಗ್ತಾವೆ. ಅದೇನು ಸಹಜ. ನೀವು ಒಂದು ಸೋರ್ಸ್ ಆಫ್ ಇನ್ಕಮ್ಮದು ಒಂದು ಫೌಂಡೇಶನ್. ನಮ್ಮ ದೇವಾಲಯಗಳು ಯಾವುದೋ, ನಮ್ಮ ಮಠಮಾನ್ಯಗಳು ಯಾವುದೂ ಕೂಡ ಬರೀ ಊಟ ಹಾಕೇವೆ ಅಂತಲ್ಲ, ಊಟದ ಜೊತೆಗೆ ಶಿಕ್ಷಣನೂ ಹಂಚಿದಾವೆ, ಜವಾಬ್ದಾರಿಯುತ ಶಿಕ್ಷಣವನ್ನು ಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜ್ಗಳನ್ನು ಕೊಟ್ಟಿದ್ದಾವೆ. ಇವ್ರು ಏನಂತಾರಲ್ಲ, ಇದನ್ನು ಎಲ್ಲನೂ ಮೀರಿಸಿ ನೀವು ಇವರು ಕಂಪ್ಲೀಟ್ ಮಾಡಿದಷ್ಟು ಚಲೋ.
ಇವ್ರು ಕೇಳ್ತಾರಲ್ಲ, ಯಾಕೆ ಶಾಲೆ ಕಟ್ಟಿಲ್ಲ? ಹಾಂ, ಕಟ್ತೀವಿ ನಾವು, ಶಾಲೆನೂ ಕಟ್ತೀವಿ, ಕಾಲೇಜು ಕಟ್ತೀವಿ. ನೀವು ಒಂದು ಕೇಳ್ತೀರಿ, 100 ಕಟ್ತೀವಿ ನಾವು. ಹಂಗೆ ಮಾಡಿ ತೋರಿಸ್ತಾರವ್ರು. ಇದು ನಮಗೆ ಗ್ಯಾರಂಟಿ ಐತಿ. ಯಾಕಂದ್ರೆ ಅದು ಇನ್ಕಮ್ ಅಷ್ಟು ಬರುತ್ತೆ ರೀ. ನಮ್ಮ ಹಿಂದೂಗಳು ಭಾಳ ಉದಾರ ಮನಸ್ಸಿಗಳದರು. ನೀವು 1 ರೂಪಾಯಿ ಕೇಳ್ರೆ 100 ರೂಪಾಯಿ ಕೊಡ್ತಾರವ್ರು. ಆ 100 ರೂಪಾಯಿನ ಮತ್ತೆ ಶಿಕ್ಷಣಕ್ಕೆ ಕೊಡ್ತಾರವ್ರು. ಹೀಗಾಗಿ ಇವೆಲ್ಲನೂ ಆಗ್ತಾವೆ. ಮಂದಿರ ಆದರೆ ಕಾಲೇಜ್ಗಳಾಗ್ತಾವೆ, ನಾವು ಕಾಲೇಜ್ಗಳಾಗೋದ್ರಿಂದ ಮಂದಿರಗಳಾಗೋದಿಲ್ಲ. ಆಗತ್ತೆ ಸಹಜವಾಗಿ. ಸರ್,
Ram Mandir ಉದ್ಘಾಟನೆ ಆಗುತ್ತೆ ಅಂತ ಏನು ಕೇಳ್ಪಟ್ಟಿಲ್ಲ ಸರ್, ಅವಾಗಲಿಂದ ದೇಶ ಒಗ್ಗೂಡ್ತಾ ಇದೆ ಅಂತ ಅನಿಸುತ್ತೆ ಸರ್ ನಿಮಗೆ?
ದೇಶ ಮೋದಿ ಬಂದಾಗಲಿಂದ ಒಗ್ಗೂಡಾಕತ್ತೈತೆ ಬಿಡ್ರಿ. ಮೋದಿಯವರು ಏನು ಬಂದ್ರಲ್ಲ, ಜನನ ಹೆಂಗೆ ಒಗ್ಗೂಡಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಅದು ಅವರು ಚಾಲೂನೇ ಇಟ್ಟಿದ್ರು. ಇವತ್ತು ಜನಕ್ಕೆ ಅನ್ಸಾತೈತಿ, ನನಗೂ ರಾಮನಿಗೂ ಏನು ಸಂಬಂಧ ಅಂತೇಳಿ ಮೊನ್ನೆ ಒಬ್ರು ಯಾರೋ ಏನೋ ಕೇಳಿದ್ರು. ಅಲ್ಲ, ಅವನಿಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ರಾಮನ ವಂಶಸ್ಥರು ನಾವೆಲ್ಲರೂ. ನಮ್ಮ ದೇಶದ ರಾಮ, ನಮ್ಮ ರಾಮ, ನಾವು ರಾಮನ ವಂಶಸ್ಥರು, ನಮ್ಮ ಪೂರ್ವಜರು ಅವರೆಲ್ಲ. ಹೀಗಾಗಿ ಒಂದು ಫ್ಯಾಮಿಲಿ ಅಂತ ಅನ್ನೋ ಫೀಲಿಂಗ್ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಎಷ್ಟು ಟೈಪ್ ನಮ್ಮನ್ನೆಲ್ಲ ತುಂಡು ಮಾಡ್ಯಾರಂದ್ರೆ, ಇದು ಒಂದು ಮ್ಯಾಗ್ನೆಟಿಕ್ ನೋಡ್ರಿ. ನನಗನ್ನಿಸ್ತು ರಾಮ ಒಂದು ಮ್ಯಾಗ್ನೆಟ್, ನಾವೆಲ್ಲ ಚದುರು ಬಿದ್ದಂಥ ಕೆಬ್ಬಣದ ತುಂಡುಗಳು. ಆ ಮ್ಯಾಗ್ನೆಟ್ ಮುಂದೆ ಎಲ್ಲ ಬಂದು ಅಂಟ್ಕೊಂಡ್ಬಿಟ್ಟು ನಂದು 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 ಅನ್ನುವಂಥದ್ದು. ಇದು ಮ್ಯಾಗ್ನೆಟಿಕ್ ಥರ ವರ್ಕ್ ಮಾಡ್ತಾ ಇದೆ. ರಾಮನಿಂದಾಗಿ ಇಡೀ ದೇಶ ಒಂದಾಗ್ತಾ ಇದೆ. ಇಡೀ ದೇಶ ಅನ್ನೋಕ್ಕೆ ನಂಗೆ ಅನ್ಸಿದ ಮಟ್ಟಿಗೆ ಅಖಂಡ ಭಾರತದ ಯೋಜನೆ ಕೂಡ ರಾಮನ ಹಿಂದೆ ಬಂದ್ಬಿಡುತ್ತೆ ಅಂತ ಅನಿಸುತ್ತೆ.
ಸೊ ಅಂತಿಮವಾಗಿ ಸರ್, ಜನವರಿ 22 ಹಸನಿಯ ಬರ್ತಾ ಇದೆ ಸರ್. ಇವಾಗ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರ ಅವತ್ತು?
ದೀಪಾವಳಿನ ಮೊನ್ನೆ ಒಬ್ರು ಭಾಳ ಹೇಳ್ತಾ ಇದ್ರು, ರಾಮ ವನವಾಸಕ್ಕೆ ಹೋದ ಅಂತ ಅವ್ನಿಗೆ ಎಷ್ಟು ಕಷ್ಟ ಎಷ್ಟು ಇದೆ ಅಂತೇಳಿ. ಹಾಗೆ ಈ ರಾಮನ ವನವಾಸನೂ ಮುಗಿತಾ ಇದೆ. ದೀಪಾವಳಿ ಇದು ಮತ್ತೊಂದು ದೀಪಾವಳಿ, ಎಲ್ಲರಲ್ಲೂ ಸಡಗರ, ಯಾರು ನೋಡಿದ್ರು ಅದೇ ಮಾತಾಡೋದು. ಯಾವುದೇ ಒಂದು ವಿಷಯ ಜನರ ಸೊತ್ತಾಗೋದು, ಜನರ ಬಾಯಿ ಮಾತಾಗೋದು ಅಷ್ಟು ಸುಲಭದ ಸಂಗತಿ ಅಲ್ಲ. ನೆಗೆಟಿವ್ ವಿಷಯಗಳು ಭಾಳ ಬೇಗ ಹರಡ್ಬಿಡ್ತಾವೆ. ಅದು ಒಂದು ಪಾಸಿಟಿವ್ನೆಸ್ ಜನರಲ್ಲಿ, ನನ್ನ ಮನೆದೇ ಏನೋ ಹಬ್ಬ, ನನ್ನದೇ ಒಂದು ಏನೋ ಅನ್ನುವಂಥದ್ದು ಇದೆಯಲ್ಲ, ಸಾಮಾನ್ಯ ಅಲ್ಲ. ನಿಜವಾಗ್ಲೂ ರಾಮ ಅದೇ ಈಗ ಎಲ್ಲ ವಿರೋಧ ಪಕ್ಷಗಳಿಗೆ ನಡ್ಕೊ ಹುಟ್ಟಿದ್ದು. ನೀವು ಯಾರು ರಾಮನ ಪರವಾಗಿದ್ದರೆ BJPಗೆ ಓಟ್ ಹಾಕ್ರಿ, ಯಾರು ರಾಮ ಇಷ್ಟ ಇಲ್ಲ ಅವ್ರು Congress ಗೆ ಓಟ್ ಹಾಕ್ರಿ. ಸಹಜವಾಗಿ ಒಂದೇ ಮಾತು, ಮತ್ತೇನಿಲ್ಲ. ಇದೇನು ಹಂಗಾದ್ರೆ ನಾವು ರಾಮನ, ನಮಗೂ ರಾಮ ಬೇಕು, ನಾವು ಕದ ತೆಗ್ಸೀವಿ, ನಾವು ಅದು ಮಾಡೇವಿ. ಇಲ್ಲ, ನೀವು ಕದ ತೆಗ್ಸಿದವರು ನೀವು, ಕದ ತೆಗಿಲಾರ್ದಂಗೆ ಮುಚ್ಚಿಡಿದವರು ನೀವು, ನಿಮಗೆ ಬೇಕಾದಂಗೆ ಮಾಡ್ಕೊಂತ ಹೋಗಿರಿ. ಆದ್ರೆ ಜನಕ್ಕೆ ಏನು ಬೇಕು ಅನ್ನೋದ ನೀವು ತಿಳ್ಕೊಳ್ಳಿಲ್ಲ. ಜನರಿಗೆ ಬೇಕಾಗಿದ್ದು ರಾಮ, ರಾಮನ ಪೂಜೆ, ರಾಮನ ಯಾತ್ರೆ, ಇದಿಷ್ಟ ಅಲ್ಲ. ಕಾಶಿ ಮಥುರಾ ಕೂಡ ನಮ್ಮ ಮುಂದೆ ಐತಿ, ಅದು ಕೂಡ ಆಗತ್ತೆ ಆದಷ್ಟು ಬೇಗ ಅನ್ನೋ ಹೋಪ್ ನಮಗಿತ್ತು.